ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ವ್ಯಕ್ತಿಗಳು ನಿಮ್ಮ ಮೇಲೆ ಯಾವ ಅಭಿಪ್ರಾಯಗಳನ್ನು ಇಟ್ಕೊಂಡಿದ್ದಾರೆ ಅಂತ ನೋಡೋಣ. ಇದು ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಬೋದು. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ ಇಲ್ಲಿ ನಿಮ್ಮ ಮೇಲೆ ಯಾವ ರೀತಿಯ ಭಾವನೆಗಳನ್ನು ಮತ್ತು ನೀವು ಅವರಿಗೆ ಸಿಕ್ಕಿರೋದು ಯಾವ ಥರ ಫೀಲ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ನೋಡಿ, ನಿಮ್ಮನ್ನು ನೆನ್ಪು ಮಾಡಿಕೊಂಡು ನಿಮ್ಮ ವ್ಯಕ್ತಿ ಯಾವ ರೀತಿಯ ಫೀಲ್ ಮಾಡ್ತಿದ್ದಾರೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಮೇಲೆ ಯಾವ ಭಾವನೆ ಬರ್ತಾ ಇದೆ ಅಂದರೆ, ಅವರ ಮನಸ್ಸಿನಲ್ಲಿ ನೀವು ಸಿಕ್ಕಿರೋದು ಅವ್ರಿಗೆ ಒಂದು ರೀತಿ ಮಿರಾಕಲ್ ಥರ ಅವ್ರಿಗೆ ಅನುಭವನ ಕೊಟ್ಟಿದೆ. ಯಾಕೆ ಅಂದರೆ ತುಂಬ ಅವರು ಅಂದ್ಕೊಂಡೇ ಇರಲಿಲ್ಲ. ಯಾಕೆ ಅಂದರೆ ಅವ್ರ ಮನಸ್ಸಿನಲ್ಲಿ ತುಂಬ ನೋವಿದೆ, ತುಂಬ ಕನ್ಫ್ಯೂಷನ್ಸ್ ಇದೆ. ಇವ್ರ ಜೀವನದಲ್ಲಿ ಈ ಥರ ಆಗುತ್ತೆ ಅಂತ ಅವ್ರ ಜೀವನದಲ್ಲೂ ಅಂದ್ಕೊಂಡಿರಲಿಲ್ಲ. ಹಾಗಾಗಿ ಅವ್ರು ಸಿಕ್ಕಿದ ಮೇಲೆ ನೀವು ಅವ್ರಿಗೆ ನೋಡಿದ ಮೇಲೆ, ಅವ್ರ ಜೊತೆ ಮಾತಾಡಿದ ಮೇಲೆ ಅವ್ರ ರೀತೀಲಿ ಅವ್ರ ಮನಸ್ಸಿನಲ್ಲಿ ಒಂದು ರೀತಿಯಲ್ಲಿ ಬದಲಾವಣೆಯನ್ನು ತಗೊಂಡಿದ್ದಾರೆ, ಒಂದು ಒಳ್ಳೆ ರೀತಿಯಲ್ಲಿ. ಯಾಕೆ ಅಂದರೆ ಅವರು ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್ ಆಗಿದ್ದರು. ಹಾಗಾಗಿ ನೀವು ಅಲ್ಲಿ ಅಂದರೆ ಈ ಪ್ರೀತಿ ವಿಚಾರ ಆಗಿರ್ಬೋದು, ಅವ್ರಿಗೆ ತುಂಬ ಲೇಸಿನೆಸ್ ಇತ್ತು, ಅದ್ರ ಮೇಲೆ ನಂಬಿಕೆ ಇಲ್ಲದೆ ಸಾರಿ ನಂಬಿಕೆ ಇರಲಿಲ್ಲ. ಹಾಗಾಗಿ ಇಲ್ಲಿ ಹೇಳಬೇಕು ಅಂತ ಅಂದರೆ ನಿಮ್ಮ ಪರ್ಸನ್ ಇಲ್ಲಿ ತುಂಬ ಕಷ್ಟಪಟ್ಟು ನೀವು ಅವ್ರಿಗೆ ಸಿಕ್ಕಿರೋದು ಒಂದು ಏಂಜಲ್ಸ್ ಅಂತ ತಿಳ್ಕೊಂಡಿದ್ದಾರೆ. ಒಂದು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಪರ್ಫೆಕ್ಟ್ ಆಗಿ ಅವ್ರಿಗೆ ಒಳ್ಳೆ ಡಿಸಿಷನ್ನ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದಾರೆ. ಎಂಥ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಇರ್ತಾರೆ ಅನ್ನೋ ಒಂದು ನಂಬಿಕೆನ ಇಟ್ಕೊಂಡಿದ್ದಾರೆ. ಮತ್ತು ನಿಮಗೆ ಇರುವಂಥ ದೈವ ಭಕ್ತಿ ಏನಿದೆ ಅದು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನೀವು ನಿಮ್ಮ ಥಾಟ್ಸ್ ಅವ್ರ ಥಾಟ್ಸು ಒಂದೇ ಥರ ಇದೆ ಅಂತ ಯೋಚನೆ ಮಾಡ್ತಿದ್ದಾರೆ ಅವರು. ನೀವು ಏನು ಯೋಚನೆ ಮಾಡ್ತೀರಾ ಸೇಮ್ ಅವ್ರಿಗೆ ಆಪೋಸಿಟ್ ಮಿರರಲ್ಲಿ ವರ್ಕ್ ಆಗುತ್ತೆ. ಅಂದರೆ ನೀವೇನು ಫೀಲ್ ಮಾಡ್ತಿರ್ತೀರ ಸೇಮ್ ಅದೇ ಫೀಲ್ ಅವ್ರಿಗೆ ಆಗೋದ್ರಿಂದ ನೀವು ಅವ್ರ ಥರನೇ ಯೋಚನೆ ಮಾಡ್ತೀರಾ ಅನ್ನೋದು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ.
ಅಂದರೆ ಎಲ್ಲ ರೀತಿಯಲ್ಲಿ ನೀವು ಏನೇ ಒಂದು ವಿಚಾರ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ನೀವು ಅವ್ರಿಗೆ ಒಂದು ರೀತಿ ವರ್ಕ್ ಮಾಡ್ತೀರಾ. ಅಂದರೆ ಎಲ್ಲ ಕೆಲಸದಲ್ಲೂ ಕೂಡ ನೀವು ವರ್ಕ್ ಮಾಡ್ತೀರಾ, ಎಲ್ಲ ಕೆಲಸದಲ್ಲೂ ಕೂಡ ಡೈವರ್ಟ್ ಆಗಲ್ಲ ನೀವು ಅನ್ನೋದು ಅವ್ರಿಗೆ ತುಂಬ ಇಷ್ಟ ಇದೆ. ಅಂದರೆ ಒಂದು ಜಾಬ್ ಆಗಲಿ, ಒಂದು ಕೆಲಸ ಆಗಲಿ, ಏನೇ ಒಂದು ಇದ್ರೂ ಕೂಡ ಎನಿ ಒನ್ ಒಂದು ಲೇಸಿನೆಸ್ ನಿಮ್ಮ ಹತ್ರ ಇಲ್ಲ ಅನ್ನೋದು ಕೆಲವರ ಮೈಂಡಲ್ಲಿ ಇದೆ. ಇಲ್ಲಿ ಒಂದು ಗೈಡೆನ್ಸ್, ನೀವು ಅವ್ರಿಗೆ ಕೊಡುವಂಥ ಗೈಡೆನ್ಸ್ ಇದೆಯಲ್ಲ, ಅದು ತುಂಬಾ ಇಷ್ಟ ಆಗುತ್ತೆ. ತುಂಬ ನಿಮ್ಮನ್ನು ಒಂದು ರೀತಿಯಲ್ಲಿ ನಂಬಿಕೆನ ಇಟ್ಕೊಂಡಿದ್ದಾರೆ. ಒಂದು ಗೈಡೆನ್ಸ್ ಕೊಡೋದೇನಿರುತ್ತಲ್ಲ, ಆ ಗೈಡೆನ್ಸ್ ಕೊಡೋ ವಿಚಾರದಲ್ಲಿ ತುಂಬಾ ಇಲ್ಲಿ ನಂಬಿಕೆನ ಇಟ್ಟಿದ್ದಾರೆ, ನೀವು ಒಳ್ಳೆ ರೀತಿಯಲ್ಲೇ ಒಂದು ಗೈಡೆನ್ಸನ್ನು ಕೊಡ್ತೀರಾ ಅಂತ. ಮತ್ತು ಅವ್ರಿಗೆ ಗೊತ್ತಿದೆ ಅವ್ರ ಲೇಸಿನೆಸ್ ಇದೆ, ಅವ್ರಿಗೊಂದು ಸ್ವಲ್ಪ ಲೇಸಿ ಇದೆ. ನಿಮ್ಮ ಪರ್ಸನ್ ಕೂಡ ಕೆಲವ್ರಿಗೆ ಇಲ್ಲಿ ಲೇಸಿ, ನೀವು ಕೂಡ ಒಂದಿಷ್ಟು ಲೇಸಿಯಾಗಿ ಇದ್ದೀರಾ ಅಂತ ಅವ್ರಿಗೆ ಗೊತ್ತಿದೆ. ಕೆಲವ್ರಿಗೆ ಇಲ್ಲಿ ಲೇಸಿನೆಸ್ ಕಾಣಿಸ್ತಾ ಇದೆ, ನಿಮ್ಮ ಬಗ್ಗೆ ಒಂದು ಲೇಸಿನೆಸ್ ಇದೆ. ಕೆಲವ್ರಿಗಿಲ್ಲಿ ಲೇಸಿಯಾಗಿ ಇರ್ತೀರಾ ನೀವು ಯಾವಾಗ್ಲೂ ಸರಿಯಾಗಿ. ಕೆಲವ್ರಿಗಿಲ್ಲಿ ಯೋಚನೆ ಮಾಡ್ತಾರೆ ಸರಿಯಾಗಿರೋ ರೀತಿಯಲ್ಲಿ. ಒಂದು ಫೈನಾನ್ಷಿಯಲಿ ಅಂದರೆ ತುಂಬ ತೋರಿಸ್ಕೊಳ್ಳೋದು ಜಾಸ್ತಿ ಅನ್ನೋದು ಕೆಲವ್ರಿಗಿಲ್ಲಿದೆ. ಅಂದರೆ ಆ್ಯಟಿಟ್ಯೂಡ್ ಜಾಸ್ತಿ ಇದೆ ಅಂತ ಯೋಚನೆ ಮಾಡ್ತಿದ್ದಾರೆ. ಕೆಲವ್ರಿಗೆ ಇಲ್ಲಿ ನನಗೋಸ್ಕರನೇ ಸೃಷ್ಟಿ ಮಾಡಿರುವಂಥ ವ್ಯಕ್ತಿ ನೀವಾಗಿರ್ಬೋದು ಅಂತ ಕೆಲವರು ಇಲ್ಲಿ ಯೋಚನೆ ಮಾಡ್ತಿದ್ದಾರೆ. ತುಂಬ ಆ ಮನಸ್ಸನ್ನ ತುಂಬ ಖುಷಿಯಾಗಿ ಇಟ್ಕೊಳ್ಳೋದು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಎಲ್ಲೋ ಪ್ರಯಾಣವನ್ನು ಹೊರಡ್ತೀರಾ ನೀವು, ಪ್ರಯಾಣ ಮಾಡ್ತೀರಾ ಅಂತ ಇದೆ. ಮತ್ತು ನಿಮ್ಮ ಗುಣಗಳಲ್ಲಿ ಏನಂತ ಅಂದರೆ ನೀವು ಒಂದಿಷ್ಟು ಪಾಲಿಟಿಕ್ಸ್ನ ಮಾಡ್ಬೋದು. ಅಂದರೆ ನೀವಿರೋದೇ ಒಂಥರ, ನನ್ನ ಜೊತೆ ಇರೋದೇ ಒಂಥರ ಅನ್ನೋ ಒಂದು ಅಭಿಪ್ರಾಯ ಅವ್ರ ತಲೆಯಲ್ಲಿ ಇರ್ಬೋದು. ಎರಡೆರಡು ಥರ ಯೋಚನೆ ಮಾಡ್ಬೋದು ನೀವು, ಎರಡೆರಡು ಥರ ಇರ್ಬೋದೇನೋ ಅನ್ನೋದು ಒಂದೊಂದು ಸಲ ಅವ್ರಿಗೆ ಮೈಂಡ್ಗೆ ಬರುವಂಥದ್ದು. ಅಂದರೆ ಎಲ್ಲರೂ ಒಂದೇ ಥರ ನೋಡಲ್ಲ ನೀವು. ಅಂದರೆ ತುಂಬ ಕ್ರಿಯೇಟಿವಿಟಿ ನಿಮಗಿದೆ ಅಂತ ಅವ್ರಿಗೆ ನಿಮ್ಮ ಮೇಲೆ ಒಂದು ಅಭಿಪ್ರಾಯ ಇದೆ. ಅಂದರೆ ತುಂಬ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀರಾ, ತುಂಬ ಕ್ರಿಯೇಟಿವಿಟಿಯಾಗಿರ್ತೀರ, ತುಂಬ ತುಂಬ ಸುಂದರವಾಗಿ ಕಾಣೋದಕ್ಕೆ ಹೆಚ್ಚು ಆಸೆನ ಪಡ್ತೀರಾ ನೀವು. ತುಂಬ ಚೆನ್ನಾಗಿ ಕಾಣೋದ್ರ ಬಗ್ಗೆ ಯೋಚನೆ ಮಾಡೋದು ಜಾಸ್ತಿ ಅಂತ ಅವ್ರಿಗೆ ಗೊತ್ತಿದೆ.
ಮತ್ತು ನಿಮ್ಮ ಥಿಂಕಿಂಗ್ ಇದೆಯಲ್ಲ, ನೀವು ಏನು ಯೋಚನೆ ಮಾಡಿ ಅವ್ರಿಗೆ ಮಾತಾಡ್ತೀರಾ, ಅವ್ರ ಜೊತೆ ಇರ್ತೀರಲ್ಲ, ಆ ಥಿಂಕಿಂಗ್ ತುಂಬ ಅವ್ರಿಗೆ ಇಷ್ಟ ಆಗುತ್ತೆ. ಅಂದರೆ ಬುದ್ಧಿವಂತಿಕೆಯಿಂದ ಮಾತಾಡ್ತೀರಾ ನೀವು, ಬುದ್ಧಿವಂತಿಕೆಯಿಂದ ಇರ್ತೀರಾ ಅಂತ ಅವ್ರಿಗೆ ಅನಿಸುತ್ತೆ. ಮತ್ತು ಒಂದೊಂದು ಸಲ ಅವ್ರಿಗೆ ಅನಿಸೋದು ಎಲ್ಲಿ ದೂರ ಮಾಡಿ ಇಷ್ಟೆಲ್ಲ ಪ್ರೀತಿ ತೋರಿಸಿ ಬಿಟ್ಟು ಹೋಗ್ಬಿಡ್ತಾರೇನೋ ಅನ್ನೋ ಒಂದು ಅಭಿಪ್ರಾಯ ಕೂಡ ಅವ್ರ ಮನಸ್ಸಲ್ಲಿ ಬಂದಿದೆ ಆ್ಯಕ್ಚುಲಿ. ಅಂದರೆ ಕೆಲವ್ರ ಮನಸ್ಸಲ್ಲಿ ನಾನು ಫೈನಾನ್ಷಿಯಲಿ ಗ್ರೋತ್ ಆಗಲಿಲ್ಲ ಅಂದರೆ ನೀವು ಅವ್ರನ್ನ ಬಿಟ್ಟು ಹೋಗ್ಬಿಡ್ತೀರಾ ಅನ್ನೋ ಒಂದು ಭಯ ಅವರಿಗೆ ಕಾಡಿಸ್ತಾ ಇದೆ. ಹಾಗಾಗಿ ಇಷ್ಟೊಂದು ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ನಾವು ತುಂಬ ಚೆನ್ನಾಗಿದ್ದೀವಿ, ಎಲ್ಲಿ ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ಭಯ ಅವ್ರಿಗೂ ಕೂಡ ಇಲ್ಲಿ ಇದೆ. ಕೆಲವ್ರಿಗೆ ಇಲ್ಲಿ ನಿಮ್ಮಲ್ಲಿ ತುಂಬ ನಂಬಿಕೆ ಇದೆ, ನಂಬಿಕೆನ ಇಟ್ಟು ಇದ್ದಾರೆ. ತುಂಬ ಅಭಿಪ್ರಾಯಗಳಿದೆ. ಈ ರೀಡಿಂಗ್ ನಿಮಗೆ ರೆಸೊನೆಂಟ್ ಆದರೆ ಮಾತ್ರ ನೀವು ಇಲ್ಲಿ ತೊಗೊಳ್ಬೋದು, ಇಲ್ಲಾಂದರೆ ಅದನ್ನು ಅಲ್ಲೇ ಬಿಟ್ಬಿಡಿ. Thank you so much. ಎಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೂ ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.